ಮಧ್ಯಪ್ರದೇಶದ ಇಂದೋರ್ ಸತತ 7 ವರ್ಷಗಳಿಂದ ಭಾರತದ ಅತ್ಯಂತ ಸ್ವಚ್ಛ ನಗರ ಎಂಬ ಕಿರೀಟವನ್ನು ಮುಡಿಗೇರಿಸಿಕೊಂಡಿದೆ. ನಗರವು ಸಮರ್ಥ ತ್ಯಾಜ್ಯ ವಿಂಗಡಣೆ ಮತ್ತು ನಿರ್ವಹಣೆಗೆ ಹೆಸರುವಾಸಿಯಾಗಿದೆ. ರಾಜವಾಡ ಅರಮನೆ, ಲಾಲ್ಬಾಗ್ ಅರಮನೆ, ಸೆಂಟ್ರಲ್ ಮ್ಯೂಸಿಯಂ, ಸರಾಫಾ ಬಜಾರ್ ಮತ್ತು ಚಪ್ಪನ್ ಡುಕನ್ ಇಲ್ಲಿನ ಪ್ರಮುಖ ಆಕರ್ಷಣೆಗಳಾಗಿವೆ. ಚಳ್ಳಕೆರೆ ನಗರಸಭೆ ಸದಸ್ಯರು ಅಧ್ಯಯನ ಪ್ರವಾಸಕ್ಕೆ ಪೌರಾಡಳಿತ ನಿರ್ದೇಶನಾಲಯ ಒಪ್ಪಿಗೆ ಪಡೆದು ಮಹಿಳಾ ಸದಸ್ಯರ ಜೊತೆಗೆ ಪತಿರಾಯರೂ ಸಹ ಸ್ವಚ್ಛತಾ ಕ್ಲೀನ್ ಸಿಟಿ ಇಂದೋರ್ ನಗರದಲ್ಲಿ ಅಧ್ಯಯನ ಪ್ರವಾಸದಲ್ಲಿ ತೊಡಗಿ ಅಲ್ಲಿ ಸ್ಥಳಗಳಿಗೆ ಭೇಟಿ ನೀಡಿ ಸ್ಥಳೀಯ ಸಂಸ್ಥೆಯ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ಇಂದೋರ್ ಭಾರತದ ಅತ್ಯಂತ ಸ್ವಚ್ಛ ನಗರ ಎಂಬ ಕಿರೀಟವನ್ನು ಮುಡಿಗೇರಿಸಿಕೊಂಡಿದೆ. ನಗರವು ಸಮರ್ಥ ತ್ಯಾಜ್ಯ ವಿಂಗಡಣೆ ಮತ್ತು ನಿರ್ವಹಣೆಗೆ ಹೆಸರುವಾಸಿಯಾಗಿದೆ. ಚಳ್ಳಕೆರೆ ನಗರಸಭೆ ಸದಸ್ಯರು ಅಧ್ಯಯನ ಪ್ರವಾಸಕ್ಕೆ ಪೌರಾಡಳಿತ ನಿರ್ದೇಶನಾಲಯ ಒಪ್ಪಿಗೆ ಪಡೆದು ಮಹಿಳಾ ಸದಸ್ಯರ ಜೊತೆ ಪತಿರಾಯರೂ ಸಹ ಸ್ವಚ್ಛತಾ ಕ್ಲಿನಿಕ್ ಸಿಟಿ ಇಂದೋರ್ ನಗರದಲ್ಲಿ ಅಧ್ಯಯನ ಪ್ರವಾಸದಲ್ಲಿ ತೊಡಗಿ ಅಲ್ಲಿನ ಸ್ಥಳಗಳಿಗೆ ಭೇಟಿ ನೀಡಿ ಸ್ಥಳೀಯ ಸಂಸ್ಥೆಯ ಅಧಿಕಾರಿಗಳಿಂದ ಮಾಹಿತಿ ಪಡೆಯುತ್ತಿದ್ದಾರೆ. ಇಂದೋರ್ ಪ್ರವಾಸ ಅಧ್ಯಯನದ ಅನಿಸಿಕೆಗಳನ್ನು ನಗರಸಭೆ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಕವಿತಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ ಏನು ಹೇಳಿದ್ದಾರೆ ನೀವೇ ಕೇಳಿ. ಪ್ರವಾಸ ಅಧ್ಯಯನ ಮುಗಿಸಿ ಬಂದ ನಂತರ ಚಳ್ಳಕೆರೆ ನಗರವನ್ನು ಯಾವ ರೀತಿ ಸ್ವಚ್ಛತಾ ಸಿಟಿ ಮಾಡುವರು ಎಂದು ಕಾದು ನೋಡಬೇಕಾಗಿದೆ.
ಮುಂದೆ ಬಾ ಬಾವಾ.
ನೋಡ್ರಮ್ಮ, ಎಷ್ಟು ಚೆನ್ನಾಗೈತೆ ಇದು ಟೆಕ್ನಾಲಜಿ ನೋಡ್ರಿ. ಕಳ್ಳ ಕದ
ಯಾರು ಸಫಾಯಿ ಕರ್ಮಚಾರಿ.
ಇಲ್ಲಿ ಮನೇದು ಮಾತ್ರ ಕಸನ.
स्वच्छ नमस्कार। अभी आप देख रहे हैं कि जो अभी हम जहाँ खड़े हैं ये CPWD colony है, जहाँ पर अभी हमारे गेस्ट सिटी म्युनिसिपल काउंसलर चलकर जो कर्नाटक का ज़िले में आता है, यहाँ सभी हमारे गेस्ट विजिट करने आए हैं कि यहाँ इंदौर जो स्वच्छता में साथ।
6:30ರಿಂದ ಅರ್ಧ ಗಂಟೆ ಆ ಜಾಗಕ್ಕೆ ಹೋಗಿ 7 ಗಂಟೆಗೆ ಅವ್ರು ಹೇಳಿರ್ತಕ್ಕಂಥ ಸ್ಪಾಟಿಗೆ ಗಾಡಿ.
ಕೈ ತೋರ್ಸ್, ಕೈ ತೋರ್ಸ್, ಕೈ ತೋರ್ಸ್.
ನಮಸ್ಕಾರ, ನಾನು MJ Raghavendra, ನಗರಸಭೆ ಸದಸ್ಯರು. ನಾವು ಇಂದೋರ್ ನಗರದ SWM site ಕಸ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ಎಲ್ಲ ನಮ್ಮ ತಂಡ ಭೇಟಿ ಕೊಟ್ಟಿದೆ. ಇಲ್ಲಿ ನಗರದ ಕಸಗಳನ್ನು ಈ ರೀತಿಯಾಗಿ ಹಸಿ ಕಸ, ಒಣ ಕಸ ಹಂಗೆ ನಗರದಿಂದ ಬೇರ್ಪಡಿಸಿ ತಂದಂಥ ಕಸನ ಇಲ್ಲಿ ಎಲ್ಲ ವೆಯ್ಟ್ ಮಾಡಿ.
बच्चों के हाथ पकड़िए, बच्चों को साथ में लेकर के हाथ पकड़ के चलना है।
ಇಲ್ಲಿ ದುಡ್ಡು ಕೊಡ್ಬೇಕು. ಹ್ಞೂ ಬಾ, ತಿರ್ಗಾ ಬರ್ತೀವಿ ಬಾರಪ್ಪ. ಸಮಸ್ತ ಹಳೆ ನಗರದ ಜನತೆಗೆ ಇದು ನರ್ಮದಾ ನದಿ ದರ್ಶನ ಹಾಗೂ ಮಹಾಕಾಳೇಶ್ವರ ದೇವಸ್ಥಾನದ ಸನ್ನಿಧಿ, ಮಧ್ಯಪ್ರದೇಶ್.
ಮಧ್ಯಪ್ರದೇಶ್ ಇಂದೋರ್ ಡಿಸ್ಟಿಕ್.
ಜೈ ಭವಾನಿ.
ನಮ್ಮ ಅಧ್ಯಕ್ಷರು ಪ್ರಸನ್ನ. ನೋಡಿ.
आइए आइए, सब लोग आइए।
ಚಿತ್ರದುರ್ಗ ಜಿಲ್ಲೆಯಿಂದ ಚಳ್ಳಕೆರೆ ತಾಲೂಕು ನಗರದಿಂದ ನಾವು ಇಂಡೋರ್ ಪ್ರವಾಸಕ್ಕೆ ಬಂದಿದ್ದೇವೆ. ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ನಾವೆಲ್ಲ ಇಂಡೋರ್ನ ಸ್ವಚ್ಛತೆಯನ್ನು ಗಮನಿಸೋಕ್ಕೆ ಬಂದಿದ್ದೀವಿ. ನಾವು ಈಗಾಗಲೇ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಹೋಗಿದ್ವಿ. ಅಲ್ಲಿ ಘನತ್ಯಾಜ್ಯದಲ್ಲಿ 6 ವಿಧವಾಗಿ ಅವರು ಬೇರ್ಪಡಿಸಿದ್ದಾರೆ. ಒಂದು ಹಸಿ ಕಸ, ಒಣ ಕಸ, ಎಲೆಕ್ಟ್ರಾನಿಕ್ಕು ಮತ್ತು ಪ್ಲಾಸ್ಟಿಕ್ಕನ್ನು ಬೇರ್ಪಡಿಸಿದ್ದಾರೆ. ಆ ಒಂದು ನಾವು ಒಂದು ಬೇರ್ಪಡಿಸಿರೋದು ಮತ್ತು ಅದನ್ನು ಹೇಗೆ ವಿಲೇವಾರಿ ಮಾಡ್ತಾ ಇದ್ದಾರೆ. ಇನ್ನು ಘನತ್ಯಾಜ್ಯ ವಿಲೇವಾರಿಯಲ್ಲಿ ಹಸಿ ಕಸ, ಒಣ ಕಸ ಇರುತ್ತೆ. ಹಸಿ ಕಸದಿಂದ ಗ್ಯಾಸ್ ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಗಮನಿಸ್ಕೊಂಡು ಬಂದ್ವಿ. ಹಸಿ ಕಸದಿಂದ ಗ್ಯಾಸ್ ಉತ್ಪಾದನೆ ಮಾಡಿ ಈ ಇಂಡೋರ್ ನಗರಕ್ಕೆ ಅವರು ಹಂಚ್ತಾ ಇದ್ದಾರೆ ಅಂತ ಹೇಳ್ಬೋದು.
ಪ್ರವಾಸ ಭಾಳ ಅತ್ಯುತ್ತಮವಾಗಿ ಇದೆ. ಹಾಗೂ ಕರ್ನಾಟಕ ನಮ್ಮ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಅವರು ಎಲ್ಲರೂ ಬಂದು ಹೋದ್ರೆ ಇದೊಂದು ಅನುಭವ ಭಾಳ ಅವರಿಗೆ ಸಿಗಬೇಕು. ಆಮೇಲೆ ನಮ್ಮ ಏನು ಕ್ಲೀನ್ ಸಿಟಿ ಅಂತೇಳಿ ಒಂದು ಪ್ರಸಿದ್ಧಿ ಆಗೈತೆ ನಮ್ಮ ಇಂಡಿಯಾದಲ್ಲಿ. ಇದೇ ಥರನೇ ನಾವು ಚಳ್ಳಕೆರೆಯಲ್ಲಿ ಆದಷ್ಟು ಮಟ್ಟಿಗೆ ಎಲ್ಲ ಒಂದು 36 ಜನ ಸದಸ್ಯರು ಒಂದಾಗಿಬಿಟ್ಟು ಎಲ್ಲ ಒಂದು ನಗರ ಸ್ವಚ್ಛತೆ ಬಗ್ಗೆ ಮತ್ತು ಕ್ಲೀನಿಂಗ್ ಬಗ್ಗೆ ಮತ್ತು ಬೇರೆ ಬೇರೆ ಏನು ಈ ಒಂದು ನಗರದಲ್ಲಿ ನಾವು ಏನು ಕಾಣ್ತೀವಿ, ಪೋಸ್ಟಿಂಗು, ಕಲರ್ ಕಲರ್ ಪೋಸ್ಟಿಂಗು, ಆಮೇಲೆ ರೈತರದು, ಆಮೇಲೆ ವಾದ್ಯ ಗೋಷ್ಠಿ ಅವ್ರು ಮಾಡ್ತಾರಲ್ಲ ಅವ್ರದ್ದು, ಪ್ರತಿಯೊಂದೂ ಇಲ್ಲಿ ಅದ್ಭುತವಾಗಿ ನಗರದ ಒಳಗೆ ಪ್ರವೇಶ ಆಗ್ತಿದ್ದಂಗೆ ಭಾಳ ಒಂದು ಅದ್ಭುತವಾಗಿ ಕಾಣ್ತಿದೆ. ಗ್ರೀನ್ ಸಿಟಿ ಅಂತೇಳಿ ಬಂದಿರೋದಕ್ಕೆ ಇದೇ ಒಂದು ಉದಾಹರಣೆಗಾಗಿ ನಾವು ಇದೇ ಮೊಟ್ಟ ಮೊದಲಿಗೆ ಈ ನಗರಕ್ಕೆ ಬಂದಿದ್ದೀವಿ. ಹಾಗಾಗಿ ನಮ್ಮ ನಗರದಲ್ಲಿ ಚಳ್ಳಕೆರೆಯಲ್ಲಿ ಈ ಒಂದು ವಾತಾವರಣ ಸೃಷ್ಟಿ ಮಾಡೋದು ನಮ್ದೆಲ್ಲ 36 ಒಂದು ಸದಸ್ಯರ ಒಗ್ಗೂಟಾಗಿ ಮಾಡ್ಬೇಕಂತೇಳಿ ನಾನು ಹೇಳಿ ಈ ಎರಡು ಮಾತು.
ಆತ್ಮೀಯವಾಗಿ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಮಧ್ಯಪ್ರದೇಶ ಇಂದೋರ್ ನಗರಕ್ಕೆ ಭೇಟಿ ನೀಡಿದೆವು. ನಗರಸಭೆ ವತಿಯಿಂದ ಎಲ್ಲರೂ ಸಹ ನಾವು ಇಲ್ಲಿ ಏನು ಘನ ವಿಲೇವಾರಿ ತ್ಯಾಜ್ಯವನ್ನು ನೋಡ್ಬಿಟ್ಟು ಈಗ ICIC Indore ಒಂದು ಪ್ರದೇಶಕ್ಕೆ ನಾವು ಆಗಮಿಸಿದ್ದೀವಿ. ಏನು ನಮ್ಮ ಸ್ವಚ್ಛತೆಯ ಬಗ್ಗೆ ನಾವು ಕಾಳಜಿ ವಹಿಸ್ಕೊಂಡು ನಮ್ಮ ನಗರದಲ್ಲೂ ಸಹ ನಾವು ಸ್ವಚ್ಛತೆಯನ್ನು ಕಾಪಾಡಬೇಕಂತ ಈ ಸಂದರ್ಭದಲ್ಲಿ ಈ ಒಂದು ಅಧ್ಯಯನ ಪ್ರವೇಶದಲ್ಲಿ ನಾವೆಲ್ಲ ಸಹ ತಿಳ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಕವಿತಾ ಬೋರಯ್ಯ, ಉಪಾಧ್ಯಕ್ಷರು, ನಗರಸಭೆ ಚಳ್ಳಕೆರೆ.